ನಿನ್ನೆ ಕೋರ್ಟಲ್ಲಿ ಏನೇನು ನಡೀತು ಅನ್ನೋದನ್ನು ಈ ವಿಡಿಯೋಲಿ ನಾನು ಹೇಳ್ತಾ ಹೋಗ್ತೀನಿ. ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಇದರಲ್ಲಿ ನೋಡ್ಕೊಬೋದು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದೇ ಸೆಪ್ಟೆಂಬರ್ 30ನೇ ತಾರೀಕುವರೆಗೂ ಇವ್ರದ್ದು ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಿರುವಂತಹದ್ದು ಒಂದು ಮೇಜರು. ಎರಡನೇದೇನು ಅಂತಂದರೆ, ಡಿಜಿಟಲ್ ಎವಿಡೆನ್ಸ್ಗೋಸ್ಕರ ಕಾಯ್ತಾಯಿದ್ರು ಎಲ್ಲ ಆರೋಪಿಗಳ ಲಾಯರ್ಸ್ಗಳು. ಅದನ್ನು ನಿನ್ನೆ ಸಬ್ಮಿಟ್ ಮಾಡಿರುವಂತಹದ್ದು ಕೋರ್ಟ್ಗೆ. ಇವಾಗ ಅವರು ಸಬ್ಮಿಟ್ ಮಾಡಿದ್ದಾರೆ. ಅದರಲ್ಲಿ ಏನೇನಿರುತ್ತೆ ಅಂದರೆ, ಈಗ CFSL ವರದಿ, FSL ವರದಿ, ಇವ್ರು ಯಾರ್ಯಾರಿಗೆ ಕಾಲ್ ಮಾಡಿದರು, ಏನು ಮಾತಾಡ್ಕೊಂಡಿದ್ರು, ಅಥವಾ CCTV ಫುಟೇಜಸ್ಗಳು ಏನಿದೆ, ಅಥವಾ ಫೋಟೋಸ್ಗಳು ಏನು ಸಿಕ್ಕಿದೆ, ಪ್ರತಿ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಏನೇನು ಎವಿಡೆನ್ಸ್ ಸಿಕ್ಕಿದೆಯೋ ಅದರದ್ದು ಕಂಪ್ಲೀಟ್ ಡೀಟೇಲ್ಸ್ನ ಎವಿಡೆನ್ಸ್ಗಳನ್ನ ಸಬ್ಮಿಟ್ ಮಾಡಬೇಕಿತ್ತು. ಅದನ್ನು ಸಬ್ಮಿಟ್ ಮಾಡಿದ್ದಾರೆ. ಬಟ್ ಅಲ್ಲಿ ಆರೋಪಿಗಳ ಪರ ವಕೀಲರಿಗೆ ಸಿಗೋಕ್ಕೆ ಇನ್ನೂ ಒಂದು ವಾರ ಟೈಮ್ ಕೊಡಿ ಅಂತ ಏನೋ ಕೇಳಿದಾರಂತೆ. ಸೊ ಇನ್ನೂ ಅವ್ರಿಗೆ ಸಿಗೋಕ್ಕೆ ತಿರ್ಗಾ ಇನ್ನೂ ಒಂದು ವಾರ ಸಮಯ ಆಗುತ್ತೆ ಅವರಿಗೆ. ಸೊ ಆವಾಗ ಲಾಯರ್ಸ್ಗಳು ಸ್ಟಡಿ ಮಾಡ್ತಾರೆ, ಏನಿದೆ ಏನಿಲ್ಲ ಅನ್ನೋದು ಅವರಿಗೆ ಒಂದು ಚಿತ್ರಣ ಅಂತೂ ಸಿಕ್ಬಿಡುತ್ತೆ. ಅದನ್ನು ನೋಡಿಕೊಂಡು ಒಂದು ಸ್ಟ್ರಾಟಜಿ ಮಾಡಿ ಆಮೇಲೆ ಬೇಲ್ ಅಪ್ಲೈ ಮಾಡ್ತಾರೆ. ಕೆಲವೊಬ್ಬೊಬ್ಬರು ಈಗಲೂ ಕೂಡ ಅಪ್ಲೈ ಮಾಡುವಂತಹ ಎಲ್ಲ ಚಾನ್ಸಸ್ಗಳಿರುತ್ತೆ. ಆಮೇಲೆ ಇವ್ರನ್ನೆಲ್ಲರನ್ನೂ ಕೂಡ ಬೇರೆ ಜೈಲಿಗೆ ಶಿಫ್ಟ್ ಮಾಡಾದಮೇಲೆ ಕೇವಲ ರಕ್ತ ಸಂಬಂಧಿಗಳು ಮಾತ್ರ ಅವ್ರನ್ನ ನೋಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದರು. ಬೇರೆ ಯಾರೇ ಸ್ನೇಹಿತರು ಬಂದರೂ ಅವ್ರಿಗೆ ಅವಕಾಶ ಇಲ್ಲ ಅಂತ ಹೇಳಿದರು. ಇದರಿಂದಾಗಿ ಒಂದು ದೊಡ್ಡ ತಲೆನೋವಾಗಿತ್ತು. ಯಾಕೆ ಅಂದರೆ ತುಂಬ ಜನಕ್ಕೆ ಪಾಪ ಅವ್ರ ತಂದೆ ತಾಯಿಗೆ ಬಂದು ನೋಡೋಕ್ಕಾಗಿರಲ್ಲ, ಅವ್ರ ಮನೆಯವ್ರಿಗಾಗಿರಲ್ಲ, ಅಥವಾ ಅವ್ರ ಮನೇಲಿ ಯಾರೂ ಇರಲ್ಲ, ಅಥವಾ ಈ ರೀತಿ ಏನೇನೋ ಸಮಸ್ಯೆ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಬೇರೆಯವ್ರು ಏನೋ ಹೋಗಿ ಅವ್ರನ್ನ ವಿಚಾರಿಸೋಣ ಅಂತಂದರೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇದ್ರು. ಸೊ ದರ್ಶನ್ ಅವರ ಪರ ವಕೀಲರು ಇದನ್ನು ತುಂಬ ಚೆನ್ನಾಗಿ ವಾದ ಮಾಡಿದ್ದಾರೆ. ಅದರ ಪರಿಣಾಮವಾಗಿ ಈಗ ಎಲ್ಲ ಆರೋಪಿಗಳನ್ನ ನೋಡಲಿಕ್ಕೆ ಅವರ ಸ್ನೇಹಿತರು ಹೋಗಿ ಭೇಟಿ ಮಾಡ್ಬೋದು, ಆ ಒಂದು ಅವಕಾಶ ಸಿಕ್ಕಿದೆ. ಏನೋ ಇವರು ದೇಶದ್ರೋಹ ಕೆಲಸ ಮಾಡಿ ಏನೋ ವಿಚಾರಣಾ ಕೈದಿಗಳಾಗಿ ಹೋಗಿಲ್ಲ, ಒಂದು ಕೊಲೆಯ ಕೇಸ್ನಲ್ಲಿ ಹೋಗಿರುವಂತಹದ್ದು. ಮಿನಿಮಮ್ ಇವ್ರಿಗೆ ಏನು ಸವಲತ್ತುಗಳು ಕೊಡಬೇಕು ಅದು ಕೊಡಲೇಬೇಕು ಅಂತ ಕೋರ್ಟ್ ಆರ್ಡ್ರು ಮಾಡಿದೆ. ಸೊ ಹಾಗಾಗಿ ಈಗ ಎಲ್ಲ ಸ್ನೇಹಿತರು ಹೋಗಿ ನೀವು ಅವ್ರನ್ನ ಭೇಟಿ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ದರ್ಶನ್ ಅವರು ಚೇರ್ ಕೇಳಿದರು. ಅವರಿಗೆ L3, L4, L5 ಏನೋ ಪ್ರಾಬ್ಲಮ್ ಇದೆ ಅವ್ರಿಗೆ ಮೊದಲಿಂದನೂ. ಸೊ ಅವ್ರಿಗೆ ನೆಲದ ಮೇಲೆ ಕೂರ್ಲಿಕ್ಕೆ ಕಷ್ಟ ಆಗ್ತಾಯಿತ್ತು, ಅವ್ರಿಗೆ ಬೆನ್ನಿಗೆ ತುಂಬ ಸಮಸ್ಯೆ ಆಗ್ತಾಯಿತ್ತು. ಅದನ್ನು ಕೂಡ ಇವಾಗ ದರ್ಶನ್ ಅವ್ರಿಗೆ ಸಿಕ್ಕತ್ತೆ. ಏನೇ ಹೇಳಿ, ನಿನ್ನೆ ದಿನ ಮಾತ್ರ ದರ್ಶನ್ ಅವರು ಮತ್ತು ಇನ್ನಿತರ ಆರೋಪಿಗಳ ಪಾಲಿಗೆ ಒಳ್ಳೆ ದಿನ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ಯಾರು ಬೇಕಾದರೂ ಹೋಗಿ ಅವ್ರನ್ನ ಭೇಟಿ ಮಾಡ್ಬೋದು, ಅವ್ರ ಕಷ್ಟಗಳನ್ನ ಆಲಿಸ್ಬೋದು, ಅವ್ರಿಗೂ ಪಾಪ ಖುಷಿ ಆಗುತ್ತೆ. ಸೊ ಈ ಎಲ್ಲ ಸವಲತ್ತುಗಳು ಸಿಗ್ತಾ ಇದೆ. ಎನಿವೆ, ಇನ್ನೊಂದಷ್ಟು ರಿಪೋರ್ಟ್ಗಳು ಸೇರಬೇಕಾಗಿದೆ. ಮತ್ತೆ ಏನೋ ಕಳಿಸಿದ್ದಾರೆ ಅಂತ ಅನಿಸುತ್ತೆ, ಡೌಟ್ ಬಂದು ಒಂದಷ್ಟು ಟೆಸ್ಟ್ ಮಾಡೋಕ್ಕೆ. ಅದನ್ನು ಅಡಿಷನಲ್ ಚಾರ್ಜ್ ಶೀಟ್ ಅಂತ ಹೇಳಿ ಮತ್ತೆ ಸಬ್ಮಿಟ್ ಮಾಡ್ಬೋದು ಅಂತ ಅನಿಸುತ್ತೆ ನನಗೆ. ಸಾರಿ, ನಾನು ಟ್ರಾವೆಲಿಂಗಲ್ಲಿದ್ದೆ, ಆಮೇಲೆ ನನಗೂ ಹುಷಾರಿರಲಿಲ್ಲ. ಸೊ ಹಂಗಾಗಿ ನಾನು ಸ್ಟೋರಿ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಮಾಡ್ಕೊಂಡು ಹೋಗ್ತೀನಿ. Thank you, love you all, bye, take care.